Siddaganga creation channel subscribe ಮಾಡಿ, ಬೆಲ್ ಐಕಾನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ.
ಸಂಸಾರ ಬೆನ್ನ ಹತ್ತಿ.
ಸಂಸಾರ ಬ್ಯಾನತ್ತಿ ಆದಿಯಗಾಲ ನಿನಗೆಲ್ಲ ಕಲ. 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 ಪಾರ ಪಾರ ಸೋಮಾರ. ಸಂಸಾರ ಬ್ಯಾನತ್ತಿ, ಸಂಸಾರ ಬ್ಯಾನತ್ತಿ, ಸಂಸಾರ ಬ್ಯಾನತ್ತಿ ಆದಿಯಗಾಲ ನಿನಗೆಲ್ಲೋ ಕಲ. ಸಂಸಾರ ಬ್ಯಾನತ್ತಿ ಆದಿಯಗಾಲ ನಿನಗಿಲ್ಲೋ ಕಲ. ಪಾರ ಪಾರ ಸೋಮಾರ. ಹತ್ತಿ ಹತ್ತಿ ಕಾಲ ನಿನಗೆಲ್ಲ ಕಲ. ಸಂಸಾರದ ಹತ್ತಿ ಆದಿಗಾಲ ನಿನಗೆಲ್ಲ ಕಲ. ಹೆಂಡರ ಮಕ್ಕಳು ನಿನಗೆದುರು ಮೂಲ, ಬಂಧು ಬಾಂಧವರು ಬಡಿತರ ನಿನ್ನ ಬಾಲ.
ತಾಯಿ ಬಣ್ಣ ನೋಡಿ ಸೋರುತ್ತಿತ್ತ ಕಲ್ಲ, ಮನ್ಯಾಗ ಕೊಡತಾಳು ದಿನ ಬಾಯಿ ಬೆಲ್ಲ. ಸಂಸಾರ ಬೆನ್ನತ್ತಿ, ಸಂಸಾರ ಬೆನ್ನತ್ತಿ, ಸಂಸಾರ ಬೆನ್ನತ್ತಿ ಆದಿಯ ಗಾಲ ನಿನಗೆಲ್ಲೋ ಒಕ್ಕಲ. ಸಂಸಾರ ಬೆನ್ನತ್ತಿ ಆದಿಯ ಗಾಲ ನಿನಗೆಲ್ಲೋ ಒಕ್ಕಲ. ನಿನ್ನ ಪರಿಸ್ಥಿತಿ ಇಲ್ಲಷ್ಟ ಪ್ರಬಲ. ಹೆಂಡತಿ ಹಠ ನೋಡಿ ಮನಸ್ಸಾಯ್ತು ಎಲ್ಲ. ಎಷ್ಟು ಹೇಳಿದರು ತಿಳ್ಕೊ ಶಕ್ತಿ ಇಲ್ಲ. ಸಂಸಾರ ಬೆನ್ನತ್ತಿ, ಹೆಂಡತಿ ಬೆನ್ನತ್ತಿ, ಸಂಸಾರ ಬೆನ್ನತ್ತಿ ಆದಿಯ ಕಾಲ ನಿನಗೆಲ್ಲೋ ಒಕ್ಕಲ. ಸಂಸಾರ ಬೆನ್ನತ್ತಿ ಆದಿಯ ಗಾಲ ನಿನಗೆಲ್ಲೋ ಒಕ್ಕಲ. ಸಂಸಾರ ಬೆನ್ನ ಹತ್ತಿ, ಸಂಸಾರ ಬೆನ್ನ ಹತ್ತಿ ಆದಿಯ ಗಾಲ ನಿನಗೆಲ್ಲ ಸಂಸಾರ ಬೆನ್ನ ಹತ್ತಿ ಆದ್ರೆ ಗಾಲ ನಿನಗೆಲ್ಲ. ಹೋದ್ರು ನಿನಗೆ ಒಂದು ಕಾಲ, ಹೆಂಡತಿ ಕುಂತ ಕೊಡ ತಾಳ ಮೇಸ್ಕಾಲ.
ಓ ನನ್ನ ಹೆಣ್ಣು ಮಕ್ಕಳು, ಓ ನನ್ನ ಹೆಣ್ಣು ಮಕ್ಕಳು, ಓ ನನ್ನ ಹೆಣ್ಣು ಮಕ್ಕಳು ಕೊಡತಾರ ಸಲ್ಲ. ನನ್ನ ಪ್ರೀತಿಗೆ, ನನ್ನ ಪ್ರೀತಿಗೆ, ನನ್ನ ಪ್ರೀತಿಗೆ ಬಡದೈತಿ ಮೋಸ ಓ ಗೆಳತಿ ಹೇಳಲೆಂಗಿ ಮಾತ. ಪ್ರೀತಿಗೆ ಬಡದೈತಿ ಮೋಸ ಓ ಗೆಳತಿ ಹೇಳಲೆಂಗಿ ಮಾತ. ತಿಳಿದು ತಿಳಿಯದಂತೆ ಬಿದ್ದಿ ಮಾಯಿ ಹೋಗಲ. ನೋಡಿ ದುಃಖ, ದುಃಖ ನೋಡಿ ದುಃಖ ನಗುತ್ತಿತ್ತು ಕುಲು ಕೋಲ. ಕಂಡು ಕಾಣದಂತೆ ಆದ ಕಂಗಾಲ. ಬೆನ್ನತ್ತಿ ಬೆನ್ನತ್ತಿ ಸುಂದರ ಬೆನ್ನತ್ತಿ ಆದಿಯಗಾಲ ನಿನಗೆಲ್ಲೋ ಬಕಲ. ಸಂಸಾರ ಬೆನ್ನತ್ತಿ ಆದಿಯಗಾಲ ನಿನಗೆಲ್ಲೋ ಬಕಲ. ಸಂಸಾರ ಹತ್ಯೆ ನಿನಗೆಲ್ಲ ಅಗಲ. ಸಂಸಾರ ಹತ್ಯೆ ನಿನಗೆಲ್ಲ ಅಗಲ. ಅತ್ತೆ ನೋಡಿ ಕಡಿತ ಅಲ್ಲ, ಬಾವ ಮೈದರಿಗೆ ಸೇರಲೇ ಇಲ್ಲ. ತೆಗೆದು ಜೀವ ತಿನ್ನುತ್ತಾರ ಹಗಲೆಲ್ಲ. ಹೆಂಡತಿ ಬೆನ್ನತ್ತಿ ನಿನಗ ಬಂತ ಹೊರಲ. ಬೆನ್ನತ್ತಿ ನಗರ ಬೆನ್ನತ್ತಿ ಸಂಸಾರ ಬೆನ್ನತ್ತಿ ಆದಿಯಳಗಾಲ ನಿನಗೆಲ್ಲೋ ಒಗಲ. ಬೆನ್ನತ್ತಿ ಆದಿಯಳಗಾಲ ನಿನಗೆಲ್ಲೋ ಒಗಲ. ಸಂಸಾರ ಬೆನ್ನ ಹತ್ತಿ, ಸಂಸಾರ ಬೆನ್ನ ಹತ್ತಿ, ಸಂಸಾರ ಬೆನ್ನ ಹತ್ತಿ ಗಾಲ ನಿನಗೆಲ್ಲೋ ಅಗಲ. ಸಂಸಾರ ಬೆನ್ನ ಹತ್ತಿ ಗಾಲ ನಿನಗೆಲ್ಲೋ ಅಗಲ. ಮೈದುನರಿಗೆ ಸೇರಲೇ ಇಲ್ಲ. ತೆಗೆದು ಜೀವ ತಿರುತ್ತಾಳ ಹಗಲೆಲ್ಲ. ಹೆಂಡತಿ ಬೆನ್ನ ಹತ್ತಿ ನಿನಗ ಬಂತ ಉರಲ. ಸಂಸಾರ ಬೆನ್ನತ್ತಿ, ಹಣಿರ ಬೆನ್ನತ್ತಿ, ಸಂಸಾರ ಬೆನ್ನತ್ತಿ ಆದಿಯಳಗಾಲ ನಿನಗೆಲ್ಲೋ ಒಗಲ. ಸಂಸಾರ ಬೆನ್ನತ್ತಿ ಆದಿಯಳಗಾಲ ನಿನಗೆಲ್ಲೋ ಒಗಲ. ಮರೆತ ಕುಂತ್ಯಲ್ಲೋ ಗುರುವಿನ ಕೋಲ. ಮಂದಿ ಮಕ್ಕಳೊಳಗ, ಮಂದಿ ಮಕ್ಕಳೊಳಗ, ಮಂದಿ ಮಕ್ಕಳೊಳಗ ನಿನಗ ಬೆಲೆ ಇಲ್ಲ. ಸಂಘದೊಳಗ ಕಳೆಯಲಿಲ್ಲ ಕಾಲ. ಬೆನ್ನತ್ತಿ, ಹಣರ ಬೆನ್ನತ್ತಿ, ಸಂಸಾರ ಬೆನ್ನತ್ತಿ ಆದಿಯಳಗಾಲ ನಿನಗೆಲ್ಲೋ ಅಗಲ. ಸಂಸಾರ ಬೆನ್ನತ್ತಿ ಆದಿಯಳಗಾಲ ನಿನಗೆಲ್ಲೋ ಅಗಲ.
ತೋರಿತನ ಲೀಲಾ. ಹೆಂಡತಿ ಗುಲಾಮಾದ ಆಗ್ತಿರೋ ಪ್ರೇರ. ನನ್ನ ಪ್ರೀತಿಗೆ ನನ್ನ ಪ್ರೀತಿಗೆ ನನ್ನ ಪ್ರೀತಿಗೆ ಹೊರದೈತಿ ಮುಂದ ಗೆಳತಿ ಹೇಳಲಂಗಿ ಮಾತ. ಪ್ರೀತಿಗೆ ಹೊರದೈತಿ ಮುಂದ ಗೆಳತಿ ಹೇಳಲಂಗಿ ಮಾತ. ಮಾರ ಮಾರ ಸೋದರ ಬೆನ್ನತ್ತಿ ಸೋದರ ಬೆನ್ನತ್ತಿ ಸೋದರ ಬೆನ್ನತ್ತಿ ಆದೇಳ ಕಾಲ ನಿನಗೆಲ್ಲ ಆತಲ. ಸೋದರ ಬೆನ್ನತ್ತಿ ಆದೇಳ ಕಾಲ ನಿನಗೆಲ್ಲ ಆತಲ. ಸಿದ್ಧ ತೋರಿತನ ಲೀಲಾ.
ಹೌದಾ?
ಪ್ರಥಮದೊಳಗೆ ಬಂದು
ಬಂದು
ಈ ಕಾರ್ಯಕ್ರಮಕ್ಕೆ ಕಾರಣಕರ್ತನೆನಿಸಿಕೊಂಡಿರ್ತಕ್ಕಂತಹ
ಯಾರಿಪ್ಪ
ಸಿದ್ದಯ್ಯಪ್ಪನವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ
ಸಮರ್ಪಿಸುತ್ತ
ಹಾಗೂ ಈ ಮಠದಲ್ಲಿ ವಾಸ ಮಾಡ್ತಿರ್ತಕ್ಕಂತಹ ಬಂದ ಭಕ್ತರನ್ನ ಉದ್ಧಾರ ಮಾಡುತ್ತಾ, ಭಕ್ತರ ಕಂಟಕವನ್ನು ಬಯಲು ಮಾಡುತ್ತಾ, ಭಕ್ತರಿಗೆಲ್ಲ ಆಸರಾಗಿ ಉಳಿದಿರ್ತಕ್ಕಂತಹ ನಾಗಲಿಂಗಜರ ಪದಕ್ಕೂ ಕೂಡ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ
ಹಾಗೂ ಯಾರಿಪ್ಪ ಆಹಾ ಅದು ಹೌದ ಹೌದ ಅಲ್ಲಿ ಸುತ್ತ
ಹಾಗೂ ಇಲ್ಲಿ ಹಾಡ ಕೇಳಕ್ಕೆ ಬಂದಿರತಕ್ಕಂತಹ
ಆಹಾ ಯಾರಿಪ್ಪ
ಪರಮಾತ್ಮನ ಸ್ವರೂಪಿಯಾಗಿ ಕೊಟ್ಟಿರ್ತಕ್ಕಂಥ ತಂದೆ ಬಳಗಕ್ಕೂ,
ಆಹಾ ತಂದಿ ಬಳಗಕ್ಕೂ,
ಪಾರ್ವತ ದೇವಿಯ ಸ್ವರೂಪಿಯಾಗಿ ಕೊಟ್ಟಿರ್ತಕ್ಕಂಥ ನನ್ನ ತಾಯಿ ಬಳಗಕ್ಕೂ, ಅಣ್ಣ ಬಸವಣ್ಣನ ಸ್ವರೂಪಿಯಾಗಿ ಕೂತಿರ್ತಕ್ಕಂಥ ಅಣ್ಣನ ಬಳಗಕ್ಕೂ,
ಹೌದು ಅಣ್ಣನ ಬಳಗಕ್ಕೂ,
ಅಕ್ಕ ಮಾದೇವಿಯ ಸ್ವರೂಪಿಯಾಗಿ ಕೂತಿರ್ತಕ್ಕಂಥ ಅಕ್ಕನ ಬಳಗಕ್ಕೂ, ಇದ್ರಾಗ ಇನ್ನೊಂದು ತಂಡದ
ಹೌದು ಹೌದು. ಇನ್ನೊಂದ್ ತಂಡ ಯಾವ್ದ್ರಿಪ್ಪ?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೂಪದಲ್ಲಿ ಕೂತಿರ್ತಕ್ಕಂಥ ಅಣ್ಣನ ಬಳಗಕ್ಕೂ,
ಆಹಾ ಅಣ್ಣನ ಬಳಗಕ್ಕೂ,
ಸರಜೋಡಿ ಕಲಾವಂತರಿಗೂ ಕೂಡ ಶಿರಕನಹಳ್ಳಿ ಗ್ರಾಮದ ಬೀರೇಶ್ವರ ಕಲಾ ಸಂಘದ ವತಿಯಿಂದ, ಈ ತಂಗಿ ವತಿಯಿಂದ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳುತ್ತಾ
ಹೌದಾ? ಹೌದು ಹೌದಾ? ಹೇಳುತ್ತಾ ಹೇಳುತ್ತಾ
ಯಾವ ಹಿರಿಯರಾಗಿರ್ತಕ್ಕಂಥವ್ರು ಬಸವರಾಜನ ನಾಟಿಕಾರ ಸಾಕಿನ ಕೌಲಿಗೆ ಗ್ರಾಮದ ಹಿರಿಯರು.
ಅದು
ಇವರಾದ್ರೂ ಕೂಡ ನಮ್ಮ ಅಲ್ಪ ಸೇವನೆ ಕಂಡು ಆಶೀರ್ವಾದ ರೂಪಾಯಿ ಐವತ್ತೊಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ.
ಕಂಡು ಹೌದು.
ಅವರಿಗಾದ್ರೂ ಕೂಡ ಬೀರದೇವರ ಮಾಳಿಗೆಗಳಲ್ಲಿ ವಾಸ ಮಾಡ್ತಕ್ಕಂಥ ಸ ಸಿದ್ದಯ್ಯಪ್ಪನವರು ಅವರ ಮನೆಯವರ ಸಿರಿಸಂಪತ್ತನ್ನು ಕೊಟ್ಟು ಕಾಪಾಡಲು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತಾರೆ.
ಹೌದು ಹೌದು ಹೌದು
ಬೀರಪ್ಪನ ಕೊಳಗೇರಿ ಸಾಕಿನ ಕೌಲ್ಗ ಗ್ರಾಮದ ಹಿರಿಯರು.
ಹೌದು.
ಇವರಾದ್ರೂ ಕೂಡ ನಮ್ಮ ಅಲ್ಪ ಸೇವೆಯನ್ನು ಕಂಡು ಐವತ್ತೊಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ.
ಕಂಡು ಹೌದು
ಇವರಾದ್ರೂ ಕೂಡ ಜಗದ್ಗುರು ಅಣ್ಣ ಸಿದ್ದೇಶ್ವರ ಗುಡ್ಡಾಪುರದ ನಮ್ಮ ಚಿಂಚಿಲಿ ಮಾಯಮ್ಮ ಲಕ್ಷ್ಮೀ ತಾಯಿ ಐವತ್ತೊಂದು ರೂಪಾಯಿ ಐವತ್ತೊಂದು ಲಕ್ಷ ಕೊಟ್ಟು ಕಪಾಲನ್ನು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತಾರೆ.
ಹೌದು ಹೌದಾ ಹೌದು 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 ಹೌದು.
ಅದಕ್ಕೆ ತಮ್ಮ ಈ ಕೌಲಗ ಗ್ರಾಮದೊಳಗ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಏನಾಯ್ತ್ರಿಪ್ಪ? ಹೌದು. ಹಾ ಹಾ ಈ ವರ್ಷವೂ ಕೂಡ
ಸಿದ್ದಯ್ಯಪ್ಪನವರ ಜಾತ್ರೆಯನ್ನು ಹಮ್ಮಿಕೊಂಡ ಆ ಇಲ್ಲೆರಡು ಕಲಾ ಸಂಘಗಳನ್ನ ಬರಮಾಡಿಕೊಂಡಾರ.
ಹಮ್ಮಿಕೊಂಡು ಹೌದು ಹೌದಾ
ಕಲಾ ಸಂಘಗಳು ಯಾವ್ಯಾವು ಎಲ್ಲಿಂದ ಬಂದವು ಅಂತಕ್ಕಂಥದ್ದು ಈಗಾಗಲೇ ಹೇಳಿದ್ದಾಗ್ಯದ, ಹೌದಿಲ್ಲ?
ಹೌದು ಹೇಳ್ಯಾರ್ರಿಪ್ಪ. ಹೌದು.
ಇವತ್ತ ತಮ್ಮ ಎರಡೂ ಮ್ಯಾಲ ಹೆಂಗ ಕೂಡ್ಸ್ಯಾರ?
ಹಾ ಹಾ ಎರಡು ಮೇಳ ಹೆಂಗ ಕುಡ್ಸ್ಯಾರ್ರಿಪ್ಪ?
ಎಲ್ಲಾ ಕಡೆ ಅಡ್ಗೆ ಕೂಡಿಸ್ತಾರೆ. ಹೆಂಗ?
ಹೆಂಗ?
ಒಂದ ಮಾಳಿಂಗರಾಯನ ಮಾರ್ಗ ಕೂಡಿಸ್ತಾರೋ,
ಒಂದ ಅಮೋಘ ಸಿದ್ಧ ಮಾರ್ಗ ಕೂಡಿಸ್ತಾರು.
ಒಂದ ಅಮೋಕ್ಷಿದನ ಮಾರ್ಗನು ಕೂಡಿಸ್ತಾರ.
ಹೌದು.
ಇಲ್ಲಿ ವಿಚಾರ ಮಾಡಿ ಆ ನಮ್ಮ ನಾಗಲಿಂಗಜ್ಜರ ಬಹಳ ವಿಚಾರ ಮಾಡಿ ಮ್ಯಾಳ ಕೂಡ್ಸ್ಯಾರ.
ಹಾ ಹಾ
ಹೆಂಗ?
ಹೆಂಗ?
ತುಪ್ಪ ಚೆಲ್ಲಿದ್ರೆ ಹುಗ್ಗ್ಯಾಗ ಚೆಲ್ಲಿದಾರು,
ಹೌದು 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 ಹೌದು.
ಹೌದಿಲ್ಲ? ಹಂಗ ವಿಚಾರ ಮಾಡಿ ಒಂದೇ ಅಂತ ಎರಡು ಮಕ್ಕಳನ್ನ ತಮ್ಮೂರಿಗೆ ಬರಮಾಡಿಕೊಂಡಾರ.
ಹಾ ಹಾ ಸಂಘದೊಳಗ
ಈ ಎರಡೂ ಕಲಾ ಸಂಘದೊಳಗ ಹಾಡುವಂತ ಹಾಡಿನೊಳಗ ಮಾತಾಡುವಂತ ಮಾತಿನೊಳಗ ಬರೆದಿರ್ತಕ್ಕಂಥ ಸಾಹಿತ್ಯದೊಳಗ ಏನಾದ್ರೂ ಅಲ್ಪ ದೋಷಗಳ ಆದ್ರ ನಿಮ್ಮ ಮನೆ ಇರ್ತಕ್ಕಂಥ ಸಣ್ಣ ಮಕ್ಕಳು ಹಾಡಕ್ ಬಂದ್ರ ತಿಳ್ಕೊಂಡ ಹಾರೈಸಿ ಆಶೀರ್ವಾದ ಮಾಡ್ತಾರೆ ಆತ್ಮ ವಿಶ್ವಾಸವನ್ನು ಇಟ್ಟುಕೊಂಡ ಮಹಾತ್ಮರಾಗಿರ್ತಕ್ಕಂಥವ್ರು ಆ ಮಾತಿನಲ್ಲಿ ಒಂದು ಮಾತನ್ನ ಹೇಳ್ತಾರ.
ಸಾಹಿತ್ಯದೊಳಗ ಆದ್ರ ತಿಳ್ಕೊಂಡು ಇಟ್ಟುಕೊಂಡು ಹೌದು. ಏನ್ ಹೇಳ್ತಾರಿಪ್ಪ ಮಾತ?
ಯಾರೇನು ಮಾಡುವರು ಯಾರಿಂದ ಏನಾಗುವುದು, ಯಾರೇನು ಮಾಡುವರು ಯಾರಿಂದ ಏನಾಗುವುದು, ಪೂರ್ವ ಜನ್ಮದ ಕರ್ಮ ವಿಧಿವನ್ನ ಬಿಡದಯ್ಯ.
ಹಾ ಹಾ ಹೌದಾ? ವಿಧಿ ಬೆನ್ನ ಬಿಡದಯ್ಯ.
ವಿಧಿಗೆ ಅಂಜಿನಿ ಕಾಡಿನೊಳಗೆ ಹೋದರೆ ಹುಲಿ ತಿನ್ನದ ಬಿಡದಯ್ಯ.
ಹಾ ಹಾ ಹುಲಿಗಂಜಿ.
ಹುಲಿಗಂಜಿನಿ ಉತ್ತಿನೊಳಗೆ ಹೋದರೆ ಸರ್ಪ ಕಚ್ಚದ ಬಿಡದಯ್ಯ.
ಹೌದು. ಸರ್ಪ ಕಂಜಿ.
ಸರ್ಪ ಕಂಜಿ ಈ ಭವದೊಳಗೆ ಬಂದರೆ ನೀನು ಮಾಡಿರ್ತಕ್ಕಂಥ ಪೂರ್ವ ಜನ್ಮದ ಕರ್ಮ ವಿಧಿವನ್ನ ಬಿಡದೆ ಕಾಡುತ್ತಯ್ಯ.
ಹೌದು ಹೌದು
ಚನ್ನ ಮಲ್ಲಿಕಾರ್ಜುನ, ಚನ್ನ ಮಲ್ಲಿಕಾರ್ಜುನ.
ಹೌದು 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 ಕರೆ ಅದ ಮಾತ.
ಇದೇ ಮಾತನ್ನ ಯಾಕೆ ಹೇಳಿದ್ರು
ಇದೇ ಮಾತನ್ನ ಯಾಕೆ ಹೇಳ್ಯಾರಿಪ್ಪ?
ಅಂದ್ರ ಈ ಮನುಷ್ಯನ ಜನ್ಮ ಎಂತದತ್ತಮ್ಮ?
ಹಾ ಹಾ ಎಂತಾದ್ರಿಪ್ಪ?
ಮಾನವ ಜನ್ಮ ಹೆಂಗಪ್ಪ ಅಂದ್ರ ತಾಯಿ ಗರ್ಭದಾಗಿದ್ದಾಗ ಭಗವಂತನಿಗೆ ಮಾತು ಕೊಟ್ಟದ.
ಹಾ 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 ಭಗವಂತನಿಗೆ ಮಾತು ಕೊಟ್ಟದ.
ಏನಂತ?
ಏನಂತ ಕೊಟ್ಟದ?
ಭಗವಂತ
ಏ ಭಗವಂತ,
ನನ್ನನ್ನ ಈ ಮಲಮೂತ್ರದಿಂದ ಪಾರ ಮಾಡು, ನಾನು ಹುಟ್ಟಿದರುಣಿಗೆ ಬಂದ ಮ್ಯಾಲ ನಾನು ಹುಟ್ಟಿದ ಋಣಿಗೆ ಬಂದ ಮ್ಯಾಲ ತಾಯಿವರೆಗೂ ನಿನ್ನನ್ನ ಜಪಿಸ್ತೀನಿ, ನಿನ್ನ ನಾಮನ ಕೊಂಡಾಡ್ತೀನಿ ಅಂತೇಳಿ ಮಾತು ಕೊಟ್ಟದ.
ಹೌದು. ಹಾ ಹಾ ಹೌದಾ? ಹೌದು.
ಎಲ್ಲಿ?
ಎಲ್ಲಿ?
ತಾಯಿ ಗರ್ಭದಾಗಿದ್ದಾಗ ಮಾತು ಕೊಟ್ಟದ ಕರೆ.
ಹೌದು.
ಹುಟ್ಟಿದ ಋಣಿಗೆ ಬಂದ ಮ್ಯಾಲ, ಹುಟ್ಟಿದ ಋಣಿಗೆ ಬಂದ ಮ್ಯಾಲ ಮಾಯದ ಗಾಳಿ ಬಡದ ಕೊಟ್ಟಿರುವಂತ ಮಾತ ಮರ್ತು ಬಿಟ್ಟದ.
ಹೌದು. ಆಹಾ. ಹೌದು.
ಮರ್ತ ಏನ್ ಮಾಡ್ಲಿಕ್ಕತ್ತದ?
ಏನ್ ಮಾಡ್ಲಕತ್ತದ?
ಹೊಲ ನಂದು, ಮನಿ ನಂದು, ಸಂಸಾರ ನಂದು, ಹೆಂಡ್ರ ನಂದು, ಮಕ್ಕಳು ನಂದು,
ಹೌದು, ರೊಕ್ಕ ನಂದು, ರೂಪಾಯಿ ನಂದು,
ಒಟ್ಟು ರೊಕ್ಕನ ಬೇಕಂದಾಗೈತಿ ನನಗೆ.
ಹಾ.
ಎಲ್ಲ ನಂದು ನಂದು ಬಡ್ದಾಡಕತ್ತದ ಕರೆ.
ಹೌದಾ?
ಈ ಮಾಯದ ಬಲಿಯೊಳಗ ಬಿದ್ದು ಒದ್ದಾಡಕತ್ತದ ಖರೆ.
ಆಹಾ.
ಆ ಮಾಯದ ಬಲಿಯನ್ನ ಯಾರು ಹರಿದು ಒಗಿತಾರಲ್ಲ ಅವರು ಜಗತ್ತಿನಾಗ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟತಾರ ತಮ್ಮ.
ಹೌದು. ಹೌದು ಹೌದು.
ಈ ಮಾಯದ ಬಲಿಯನ್ನ ಯಾರು ಹರಿದು ಹೋಗಿದ್ರು?
ಯಾರು?
ಯಾವ ನನ್ನಪ್ಪ ಮುಗುಳ್ಕೊಂಡು ಎಲ್ಲ ಲಿಂಗ ಮಹಾರಾಜ ಏನು ಮಾಡ್ತಿದ್ದ?
ಆಹಾ. ಏನ್ ಮಾಡ್ತಿದ್ರಿಪ್ಪ?
ಹಾಲು ಕುಡಿದು ಕುಸ್ತಿ ಹಾಡ್ತಿದ್ದ, ಹೌದಿಲ್ಲ?
ಹೌದು, ಕುಸ್ತಿ. ಹೌದು.
ಆ ಎಲ್ಲಾ ಲಿಂಗ ಮಹಾರಾಜರಿಗೆ ಕನ್ಯಾ ತೆಗೆದ ಲಗ್ನ ಮಾಡಿದ್ರ ತಮ್ಮ.
ಆಹಾ. ಹೌದು.
ಒಂದಲ್ಲ ಇಬ್ರು ಹೆಂಡ್ರ ಮಾಡ್ಕೊಂಡ್ರು.
ಹೌದು ಹೌದು.
ಎರಡನೇ ಹೆಂಡತಿ ಬಸರಿದ್ರು.
ಹಾ.
ನನ್ನಪ್ಪ ಎಲ್ಲಾ ಲಿಂಗ ಕುಸ್ತಿ ಆಡ್ತಿದ್ದ ಇಂಡಿ ತಾಲೂಕಿನಾಗ.
ಹೌದು.
ಆ ಬಸರಿದುವಂತ ಟೈಮ್ದಾಗ ಹೆಂಡತಿ ತೀರಿ ಹೋಗ್ತಾಳ.
ಹಾ ಹಾ.
ಅವಾಗ ಎಲ್ಲಾ ಲಿಂಗರು ಬಂದು ಹೆಂಡತಿಗೆ ಕಿಚ್ಚು ಕೊಡಬೇಕಾದ್ರೆ ಸುಡುಗಾಡ್ದಾಗ ತಮ್ಮ ಕಟ್ಟಿಗೆ ಹೊಟ್ಟೆ ಹೆಂಡತಿಯನ್ನ ಮ್ಯಾಲ ಹಾಕಿ ಕಿಚ್ಚು ಹಚ್ಚಿದ್ರೆ ಆ ಕಿಚ್ಚು ಹಚ್ಚುವಂತ ಸಂದರ್ಭದಾಗ ಉರಿ ಹತ್ತಿದಾಗ ಕಾವಿಗೆ ಏನಾಗುತ್ತ?
ಹೌದು. ಹಾ. ಹೌದು. ಏನಾಗತ್ರಿಪ್ಪ?
ಹೊಟ್ಟಾಗಿರುವಂತ ಕೂಸ ಸಿಡಿದು ಬಂದು ಎಲ್ಲಾ ಲಿಂಗರ ಪಾದ ಮ್ಯಾಗ ಬೀಳ್ತದ.
ಹೌದು.
ಅವಾಗ ಎಲ್ಲಾ ಲಿಂಗತ್ತನ ಈ ಹೇಸಿ ಸಂಸಾರ, ಈ ಸಂಸಾರದಾಗ ಏನು ಸುಖ ಇಲ್ಲ ಅಂತ ತಿಳ್ಕೊಂಡ ಹೆಂಡತಿನ ಸುಟ್ಟಿರುವಂತ ಭಸ್ಮವನ್ನ ಮನೆಗೆ ಹಚ್ಚಿಕೊಂಡ.
ಹಾ ಹಾ. ಹಾ. ಹೌದು. ಹಾ. ಹೌದು.
ಎಲ್ಲಿ ಹೋದ್ರು?
ಎಲ್ಲಿಗೆ?
ಯಾವ ನನ್ನಪ್ಪ ಸಿದ್ಧಲಿಂಗನ ಬಳಿ ಹೋಗಿ ಗುರುವಿನ ಕಾಲಾಗ ದುಡಿದು, ಗುರುವಿನ ಕಾಲಾಗ ದುಡಿಬೇಕಾದ್ರ ತಮ್ಮ ಗುರುವಿನ ಬಳಿ ಹೋಗಿ ಕೇಳ್ತಾನೆ ಎಲ್ಲಾ ಲಿಂಗ ಮಹಾರಾಜ, ಯಪ್ಪ ನನಗೆ ಸಂಸಾರ ಸಾಕು, ನನಗೆ ಈ ಮಾಯದ ಪ್ರಪಂಚ ಬೇಡ, ನನಗೆ ಗುರುದೀಕ್ಷೆ ಕೊಡು ಅಂತ ಕೇಳಿದಾಗ ಸಿದ್ಧಲಿಂಗ ಹೇಳ್ತಾನ, ನೀ ಬಂದ್ಗಟ್ಲೆ ಗುರುದೀಕ್ಷೆ ಕೊಡಾಕ ಬರಂಗಿಲ್ಲ, ನಿನ್ನ ಪರೀಕ್ಷೆ ಮಾಡ್ಬೇಕ, ಹೌದಿಲ್ಲ?
ಹಾ. ಹೌದು ಹೌದು. ದುಡದು. ಹಾ ಹಾ. ಏನಂತ ಕೇಳ್ತಾನ? ಯಪ್ಪ. ಹಾ. ಹೌದು. ಹಾ ಹಾ. ಹೌದಾ? ಹಾ. ಹೌದ್.
ಅವಾಗ ಮೂರು ದಿನ ಮಣ್ಣೊಳಗ ಅಡ್ಡಿ ಮುಚ್ಚಿಡ್ತಾರ ತಮ್ಮ.
ಹೌದು.
ನಾ ಯಾವಾಗ ಕೂಗ್ತೀನಲ್ಲ ಅವಾಗ ನೀ ಎದ್ದು ಬರ್ಬೇಕಂದಾಗ ಆಯ್ತಂತೇಳಿ ಎಲ್ಲಾ ಲಿಂಗ ಮಹಾರಾಜ ಮೂರು ದಿನ ಗವಿಯೊಳಗ ಕೂತ್ರು.
ಹಾ ಹಾ. ಹೌದು. ಹೌದು.
ಮೂರು ದಿನ ಆದ ಮೇಲೆ ಒದರ್ತಾರೆ ಸಿದ್ಧಲಿಂಗ ಮಹಾರಾಜ, ಏ ಅಪ್ಪ ಎಲ್ಲಾ ಲಿಂಗ,
ಹಾ ಹಾ. ಏ ಎಲ್ಲ ಲಿಂಗ.
ನಿನ್ನನ್ನ ನೋಡಾಕ ಜನ ಕಾಯ್ದು ಕೂತಾರು, ಬಾ ಎದ್ದು ಹೊರಗಂದಾಗ ಬಂದೆ ತಂದೆ ಒಂದೇ ಮಾತಿಗೆ ಎದ್ದು ಬಂದನ ಎಲ್ಲಾ ಲಿಂಗ.
ಹೌದು. ಹಾ ಹಾ. ಹೌದು ಹೌದು.
ಅವಾಗ ಅವನ ಭಕ್ತಿಯನ್ನ.
ಹಚ್ಚಿ ಸಿದ್ಧಲಿಂಗ ಗುರುದೀಕ್ಷೆಯನ್ನು ಕೊಟ್ಟಾನ.
ಹಾ ಹಾ. ಹೌದ್.
ಗುರುದೀಕ್ಷೆನ ಪಡ್ಕೊಂಡು ಗುರುವಿನ ಕಾಲಾಗ ಹಳ ನಾಳಾಗಿ ದುಡಿದು ಜಗತ್ತಿನಾಗ ದೇವರಾಗಿ ಬರ್ಲಿಕ್ಕೆ ತಮ್ಮ.
ಹುಡುಗ ಹೌದು ಹೌದು.
ಅದಕ್ಕೆ ಈ ಮಾಯದ ಬಲಿಯನ್ನು ಯಾರು ಹರಿದು ಹೋಗಿತ್ತಾರಲ್ಲ ಅವರು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟುತ್ತಾರ.
ಹಾ ಹಾ. ಹೌದು.
ಇವತ್ತಿನ ದಿನ ಬಹಳ ಚಂದ ಸಭಾ ಕೂಡ್ಯದ, ಮ್ಯಾಳನು ಬಹಳ ಚಂದ ಕೂಡ್ಯಾವು.
ಹಾ ಹಾ. ಕುಡಿಯಾದ್ರಿಪ್ಪ. ಹೌದಾ?
ಹೌದಿಲ್ಲ?
ಹೌದ್.
ಇವತ್ತ ಹಾಡಿಕೆ ಹೆಂಗ ಹೆಂಗ ಆಗ್ಬೇಕಾಗ್ಯದ?
ಹೆಂಗ ಆಗ್ಬೇಕ್ರಿಪ್ಪ? ಹಾ ಹಾ.
ಯಾಕಂದ್ರ ಇವತ್ತ ಗುರುವಿನ ಸ್ಥಾನದಾಗ ಯಾವ ನಮ್ಮ ಅಜ್ಜಗಳು ಬಂದು ಕೂತಾರ.
ಹಾ ಹಾ. ಹೌದ್. ಹೌದ್.
ಇವತ್ತ ಅವ್ರ ಸ್ಥಾನದಾಗ ಹಾಡಿಕೆ ಹೆಂಗಾಗ್ಬೇಕಂದ್ರ ಸತ್ಯ ಸಿದ್ಧರ ಮಾಡಿರ್ತಕ್ಕಂಥ ಪವಾಡ ಲೀಲೆಗಳನ್ನ ಹೊತ್ತು ಹೊಂಡತನ ಹಾಡಿ ಹೇಳುದದ.
ಹಾ ಹಾ. ಹೌದ್. ಹೌದು.
ಹೌದಿಲ್ಲ?
ಹೌದ್.
ಆ ಇವತ್ತಿನ ದಿನ ಎರಡೂ ಮೇಳನ ಯಾಕೆ ಇಲ್ಲಿ ಕರ್ಸ್ಯಾರ ಅಂದ್ರ ಆ ಶಿರಕಣ ಸಕ್ಕುಬಾಯಿ ಬಹಳ ಭಾರಿ ಹಾಡ್ತಾಳು, ಅಫ್ಜಲ್ಪುರ ಪುಂಡೋನ ಬಹಳ ಭಾರಿ ಹಾಡ್ತಾನಂತ ನಮ್ಮನೇಲಿ ಕರ್ಸಿಲ್ಲ.
ಹಾ ಹಾ. ಹಾ ಹಾ ಹಾ.
ನಮ್ಮನೆ ಯಾಕೆ ಇಲ್ಲಿ ಕರ್ಸ್ಯಾರ ಅಂದ್ರ
ನಿಮ್ಮನ್ನ ಯಾಕೆ ಕರ್ಸ್ಯಾರಿಪ್ಪ ಇಲ್ಲಿ?
ನಾವು ಹಾಡುವಂತ ಹಾಡಿನೊಳಗ ಮಾತಾಡುವಂತ ಮಾತ್ರೊಳಗ ಬರ್ದಿರ್ತಕ್ಕಂಥ ಸಾಹಿತ್ಯದೊಳಗ ಏನಾದ್ರೂ ಅಲ್ಪ ದೋಷಗಳ ಆದ್ರ ಮುಂದಿನ ಊರಾಗ ಹೋಗಿ ಹಿಂಗ ಹಾಡಬೇಡ್ರ ತಂಗಿ, ಹಿಂಗ ಹಾಡ್ರ ತಿದ್ದಿ ಹೇಳಕ್ ಕರ್ಸ್ಯಾರ ವಿನಃ ನಾವು ಶಾಣೆ ಅಂತ ಕರ್ಸಿಲ್ಲ.
ಹಾ ಹಾ. ಆದ್ರ ಹೋಗಿ ಹಾ ಹಾ. ವಿನಃ ಹೌದು ಹೌದು.
ಅದಕ್ಕ ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಆ ಇದನ್ನ ನೋಡಿ ಚಾಲ ಹಾಡಿ ಸರಜೋಡಿ ಕಲಾವಂತರಿ ಪಾಳೆ ಕೊಡು.
ಹಾಡಿ ಆಯ್ತಾಯ್ತು.
ಓ ಗೆಳತಿ, ಓ ಗೆಳತಿ, ಓ ಗೆಳತಿ, ಯಾಕಳತಿ ನನ್ನ ಗೆಳತೀನಿ, ಯಾಕಳತೀನಿ ನನ್ನ ಗೆಳತೀನಿ, ನನ್ನ ಯಾಕ ಮರತಿ ಏನಂತ ಹೇಳ ನಿನ್ನ ಪ್ರೀತಿ, ನನ್ನ ಗೆಳತೀನಿ ನನ್ನ ಯಾಕ ಮರತಿ ಏನಂತ ಹೇಳ ನಿನ್ನ ಪ್ರೀತಿ. ಬಾರ ಬಾರ ಹತ್ತಿ ಹತ್ತಿ.